ತದೇಕ ಚಿತ್ತದಿಂದ ಹರ್ಷನನ್ನೇ ದಿಟ್ಟಿಸಿದವಳ ಬಳಿಗೋಡಿ ಬಂದಿದ್ದಳು ತೃಪ್ತಿ. ಅಮ್ಮನ ಸೆರಗ ತುದಿ ಹಿಡಿದು ಮಗು ಅವರೊಂದಿಗೆ ಆಡುವುದರಲ್ಲೇ ತಲೀನ. ಚಿನ್ನು, ಏನಾಯ್ತು? ಎಚ್ಚರಿಸಿದ್ದು ಧಾತ್ರಿನೇ. ಗೆಳತಿಯ ಮನದ ಭಾವನೆಗಳನ್ನು ಓದಲಾಗದಿದ್ದರೂ ಹಣೆಯ ಮೇಲೆ ಮೂಡಿದ ನೆರಿಗೆಗಳ ಅರ್ಥವನ್ನು ತಿಳಿಯಬಲ್ಲಳಾಗಿದ್ದಳು. ಕಣ್ಣಲ್ಲಿ ಕ್ಷಣದಲ್ಲೇ ಮಿಂಚಿ ಮರೆಯಾದ ಹೊಳಪನ್ನು ಕಂಡು ಕಾಣದಂತೆ ಸುಮ್ಮನಾಗಿದ್ದಳು. ಚಿನ್ನು, ಇಲ್ಲೇನೆ ಮಾಡ್ತಾ ಇದ್ದೀಯಾ? ಕನ್ನಡಿ ಮುಂದೆ ನಿಂತು ಯಾವುದೋ ಗಹನ ವಿಚಾರಧಾರೆಯೊಳಗೆ ಮುಳುಗಿದ್ದವಳ ಕೈ ಹಿಡಿದು ಕೇಳಿದಳು ಧಾತ್ರಿ. ಚಿನ್ನುವಿನ ವರ್ತನೆಯಲ್ಲಿನ ಸಣ್ಣ ಬದಲಾವಣೆ ಕೂಡ ಅವಳ ಗಮನಕ್ಕೆ ಗೋಚರವೇ. ಹರ್ಷನನ್ನ ಕಂಡ ಕ್ಷಣದಿಂದ ಹರಿಣಿಯ ಕಣ್ಣು ಅವನಿಗಾಗಿ ಹುಡುಕುವುದು ಬಲ್ಲಳು ಧಾತ್ರಿ. ಯಾಕೆ? ಬೃಹದಾಕಾರದ ಪ್ರಶ್ನೆ ಜೊತೆಗೆ ಒಳಗೊಳಗೆ ಅವ್ಯಕ್ತ ಭಯ. ಚಿನ್ನು, ಅಚ್ಚು ಇಬ್ಬರು ಅವಳ ಜೀವನಾಡಿಗಳಿದ್ದಂತೆ. ಯಾರೊಬ್ಬರು ಕಣ್ಣೀರನ್ನು ಸಹಿಸಳು ಧಾತ್ರಿ. ದ್ವಂದ್ವದಲ್ಲಿ ಸಿಲುಕಿದವಳತ್ತ ಬಲವಂತದ ನಗು ಚೆಲ್ಲುತ್ತಾ, ಅದು ಗೊಂಬೆ, ಕಣ್ಣಿಗೆ ಕಸ ಬಿದ್ದಿತು, ಅದಕ್ಕೆ ಬಂದೆ ಬಾ, ಎಲ್ಲರೂ ಹೊರಗೆ ಇದ್ದಾರಲ್ವಾ? ಧಾತ್ರಿ ಮುಖವನ್ನು ನೇರವಾಗಿ ದೃಷ್ಟಿಸುವ ಧೈರ್ಯ ಸಾಲಲಿಲ್ಲ. ತಾಯಿ ಮಗುವ ಹಿಂಬಾಲಿಸುವಂತೆ ಚಿನ್ನುವನ್ನು ಹಿಂಬಾಲಿಸಿದಳು ಧಾತ್ರಿ. ಮಧ್ಯಾಹ್ನ ಊಟಕ್ಕೆಂದು ಕುಳಿತಾಗಲೂ ಹರಿಣಿಯ ಕಣ್ಣು ಹರ್ಷನ ಹಿಂದೆಯೇ ಸುತ್ತುವುದು ಧಾತ್ರಿ ಕಣ್ಣು ಸೆರೆ ಹಿಡಿದಿತ್ತು. ಬೆಂಡೆಕಾಯಿ ಪಲ್ಯ ಅಂದರೆ ಹರ್ಷಂಗೆ ತುಂಬ ಇಷ್ಟ, thanks Didi ಇದನ್ನು ಮಾಡಿದ್ದಕ್ಕೆ ಎಂದು ಅರ್ಚನ ಅಂದಾಗ ಹರಿಣಿಯದು ಬರಿಯ ನಗು. ಹರ್ಷ ಕೂಡ ಚೆನ್ನಾಗಿ ಮೆಲ್ಲುತ್ತಿದ್ದ. ಎಷ್ಟೋ ದಿನದಿಂದ ಪರಿಚಯ ಇದ್ದವರ ಹಾಗೆ ಯಾವ ಅಳುಕು ಇಲ್ಲದೆ ಎಲ್ಲರಿಗೂ ತಾನೇ ಬಡಿಸಿದ್ದಳು ಹರಿಣಿ. ತುಂಬ ಹೊತ್ತು ಹರಟಿದ್ದವರು ಸಂಜೆಯಾಗುತ್ತಲೇ ಹೊರಟಿದ್ದರು. ಆದರೆ ತೃಪ್ತಿ ಹರ್ಷನನ್ನು ಹೋಗಲು ಬಿಟ್ಟಿರಲಿಲ್ಲ. ಅವನು ಮಗುವನ್ನು ಅಷ್ಟೇ ಹಚ್ಚಿಕೊಂಡಿದ್ದ. ಇಬ್ಬರು ಗಳಗಳನೆ ಹತ್ತಿದ್ದರು. ಮನಸ್ಸಿಲ್ಲದ ಮನಸ್ಸಿಂದ ಎಲ್ಲರನ್ನು ಬೀಳ್ಕೊಟ್ಟ ಹರಿಣಿ ರಾತ್ರಿ ಊಟವನ್ನು ಮಾಡದೆ ತಲೆನೋವು ಎಂದು ಸುಳ್ಳಾಡಿ ಹಾಸಿಗೆ ಮೇಲೆ ಬೋರಲು ಮಲಗಿದವಳ ಕಣ್ಣ ಮುಂದೆ ಹರ್ಷನೇ ಬಿಂಬ ಬೇಡವೆಂದರೂ ಸುಳಿದಾಡಿತು. ಎದೆಯಲ್ಲೇನೋ ಉಸಿರು ಸಿಕ್ಕಿ ಹಾಕಿಕೊಂಡಂತಾಗಿ ಒದ್ದಾಡಿದಳು. ಪಕ್ಕದಲ್ಲಿ ತೃಪ್ತಿ ಗಾಢವಾಗಿ ಮಲಗಿದ್ದಳು. ಮಗಳ ಮೊಗವನ್ನೊಮ್ಮೆ ಸವರಿ ಹಣೆ ಚುಂಬಿಸಿದವಳ ಮನಸ್ಸು ವಿಶಾಲ್ನ ನೆನೆದಿತ್ತು. ಹರಿ, ನಮಗೆ ಹೆಣ್ಣು ಮಗುವಾದರೆ ತೃಪ್ತಿ ಅಂತ ಹೆಸರಿಡೋಣ, ಗಂಡಾದರೆ ಏನಂತ ಇಡೋದು? ಹುಲ್ಲು ಹಾಸಿನ ಮೇಲೆ ಕುಳಿತವಳ ಮಡಿಲಲ್ಲಿ ಮಗುವಾಗಿ ಕೇಳಿದ ವಿಶಾಲ್. ಅವನ ತಲೆ ಕೂದಲಲ್ಲಿ ಕೈ ಆಡಿಸುತ್ತ ಹುಸಿಕೋಪ ಮಿಶ್ರಿತ ನಾಚಿಕೆಯಲ್ಲಿ, ವಿಶು, ಈಗ್ಯಾಕೆ ಆ ಮಾತು? ಅದಕ್ಕಿನ್ನೂ ಟೈಮ್ ಇದೆ. ಇನ್ನು ನಮ್ಮ ಪ್ರೀತಿ ವಿಷಯ ನೀವು ಹೇಳಬೇಕು, ನಿಮ್ಮನೆಯವರು ಒಪ್ಪಬೇಕು, ಆಮೇಲೆ ಮದುವೆ ಆಗಬೇಕು. ಹಾ ವಿಶು, ನಿಮ್ಮನೇಲಿ ನಮ್ಮನ್ನು ಒಪ್ಕೊಂತಾರಾ? ಕಣ್ಣಗಲಿಸಿ ಮುದ್ದಾಗಿ ಕೇಳಿದಳು. ಯಾಕೆ ಒಪ್ಪಲ್ಲ ಬಂಗಾರ? ಅವರು ಒಪ್ಲಿ ಬಿಡ್ಲಿ, ನಾನಂತೂ ನೀನೇ ನನ್ನ ಹೆಂಡತಿ ಅಂತ ಒಪ್ಕೊಂತೀನಿ, ಅವಳ ಮೂಗೆಳೆಯುತ್ತಾ ಹೇಳಿದ. ಆದರೂ ಮನೆಯವರೆಲ್ಲ ಒಪ್ಪಿ ಮದುವೆ ಆದ್ರೇನೆ ಚಂದ ಅಲ್ವಾ ವಿಶು? ಪ್ಲೀಸ್, ನಾವು ಅವರೆಲ್ಲರ ಒಪ್ಪಿಗೆ ಪಡ್ಕೊಂಡೆ ಮದುವೆ ಆಗೋಣ. ಒಂದು ವೇಳೆ ಒಪ್ಪಿಲ್ಲ ಅಂದರೆ ದೂರ ಆಗೋಣ. ಆದರೆ ಯಾವುದೇ ಕಾರಣಕ್ಕೂ ಮನೆಯವರ ಮನಸ್ಸಿಗೆ ನೋವು ಮಾಡೋದು ಬೇಡ, ಅವನ ಕೈ ಹಿಡಿದು ನಿವೇದಿಸಿದಳು ಹರಿಣಿ. ಬಿಡ್ತು ಅನ್ನು ಚಿನ್ನು, ದೂರ ಆಗೋ ಮಾತು ಆಡಬೇಡ. ನಿನ್ನಿಂದ ದೂರಾಗಿ ನಾನಂತೂ ಬದುಕಲ್ಲ. ಪ್ರೀತಿಸಿದ ಮೇಲೆ ಕಷ್ಟನೋ ಸುಖನೋ ಒಬ್ಬರಿಗೊಬ್ಬರು ಜೊತೆಯಾಗಿರಬೇಕು. ಮುಖ ಊದಿಸಿದ. ಕೋಪ ಹೆಚ್ಚು ಬಂದಿತು. ಆಗಲ್ಲ ವಿಶು, ನೀವು ಬೇಕಾದಷ್ಟು ಆಸ್ತಿಪಾಸ್ತಿ ಇದ್ದವರು, ನಾನು ನಿಮ್ಮ ಮನೆ ಕೆಲಸದವಳಿಗೂ ಲಾಯಕ್ಕಿರಕ್ಕಿಲ್ಲ. ಸೊ ಅವಳ ಮಾತು ಮುಗಿಸುವ ಮುನ್ನವೇ ಅವನೆದ್ದು ಕುಳಿತಿದ್ದ. ಅವಳನ್ನು ಗುರಾಯಿಸಿದವನ ಕಣ್ಣೋಟವ ಎದುರಿಸಲಾಗಲಿಲ್ಲ ಹುಡುಗಿಗೆ.
ಈಗೇನು ನೀನು ನನ್ನ ಬಿಟ್ಟು ಹೋಗ್ತೀಯಾ? ಹೋಗು, ನಿಮ್ಮನೇಲಿ ಯಾರನ್ನ ತೋರಿಸ್ತಾರೋ ಅವರನ್ನೇ ಮದುವೆ ಮಾಡ್ಕೊ. ಆದರೆ ಒಂದು ವಿಷಯ ನೆನಪಿಟ್ಟುಕೋ, ನನ್ನ ದೇಹದಲ್ಲಿ ಉಸಿರು ಇರುವವರೆಗೂ ನಾನು ನಿನ್ನೆ ಪ್ರೀತಿಸೋದು. ನನಗೆ ಎಷ್ಟು ಜನ್ಮ ಬಂದರೂ ನೀನೇ ಬೇಕು. ಕಟುವಾಗಿ ಹೇಳಿ ಅವಳಿಂದ ದೂರ ನಿಂತಿದ್ದ. ಅವಳು ಬಲ್ಲಳು ಅವನ ಕೋಪ. ಅಯ್ಯೋ, ನಾನೇನು ಹೇಳಿದೆ ಅಂತ ಈ ಕೋಪ ಈಗ? ಏನೋ ಮಾತಿಗಂದೆ ಅಷ್ಟೇ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಎಂದವಳೆ ಅವನಿಗೆ ಕಚಗುಳಿ ಕೊಟ್ಟಿದ್ದಳು. ಅದೇ ಅವನ ವೀಕ್ನೆಸ್ ಚೆನ್ನಾಗಿ ತಿಳಿದಿತ್ತು ಹರಿಣಿಗೆ. ಕಿಸಕ್ಕನೆ ನಕ್ಕಿದ್ದ ವಿಶಾಲ್. ಹಳೆಯ ನೆನಪುಗಳ ಕಂಬಳಿ ಹೊದ್ದವಳಿಗೆ ಯಾವಾಗ ನಿದ್ರೆ ಬಂತೋ ತಿಳಿಯಲಿಲ್ಲ. ಧನು, ಒಂದು ವಿಷಯ ಹೇಳ? ಕಿಟಕಿಯ ಸರಳುಗಳ ಮಧ್ಯದಿಂದ ಚಂದಿರನ ಬೆಳಕನ್ನೇ ನೋಡುತ್ತಾ ಹೇಳಿದವಳ ಹಿಂದಿನಿಂದ ತಬ್ಬಿದವ ಅವಳ ಕೊರಳ ಹೊನಪಲ್ಲಿ ಆಟವಾಡುತ್ತಾ, ಯಾವ ವಿಷಯ ಮೇಡಮ್? ಉಬ್ಬೇರಿಸುತ್ತಾ ಕೇಳಿದ. ಹರ್ಷ ವಿಷಯ. ನಂಗ್ಯಾಕೋ ಅವರ ಮೇಲೆ ಅನುಮಾನ. ಏನಂತ? ಅವರು ಮನುಷ್ಯನ ಇಲ್ಲ ನಿನ್ನ ಹಾಗೆ ಬೇತಾಳನ ಅಂತಾನ? ಮೂತಿ ಸೊಟ್ಟಗೆ ಮಾಡುತ್ತಾ ಅವಳನ್ನ ತನ್ನೆದುರು ನಿಲ್ಲಿಸುತ್ತಾ ತನ್ನ ಕೈಗಳನ್ನೇ ಹರವಾಗಿಸಿ ಕೇಳಿದ. ಮುಖ ಊದಿಸಿದ ಅವನ ಗಿಣಿ ತೀಕ್ಷ್ಣವಾಗಿ ನೋಡಿದಳು. ಅವನನ್ನೇ ಸುಡುವಂತೆ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಧನು. ಅಸಹನೆಯಿಂದ ಬಾಡಿದ ಅವಳ ಮೊಗದೆದುರು ಸೋತವನು ಇನ್ನೂ ನನಗೆ ಉಳಿಗಾಲವಿಲ್ಲವೆಂದು ಅರಿತಿದ್ದ. ಕ್ಷಣ ಬೆದರಿದವ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಸಾರಿ ಪುಟ್ಟ, ಸರಿ ಹೇಳು, ಅದೇನು ನಿನ್ನ ಅನುಮಾನ? ಕುತೂಹಲವಿತ್ತು ದನಿಯಲ್ಲಿ. ಅದು ಅದು ಧನು, ಈ ಹರ್ಷ ಮತ್ತು ವಿಶಾಲ್ ಇಬ್ಬರು ಒಬ್ಬರೇ ಅಂತ ಅನಿಸ್ತಿದೆ, ತಡವರಿಸುತ್ತಾ ಹರುಹಿದಳು. ಆದರೆ ಧನುಷ್ಗೆ ಮಾತ್ರ ಏನೊಂದು ಅರ್ಥವಾಗಿರಲಿಲ್ಲ. ಅವನಿಗೆ ಹರಿಣಿ ಪ್ರೀತಿಸಿದ ವಿಷಯ ತಿಳಿದಿತ್ತೆ ವಿನಃ ಹೆಸರು ತಿಳಿದಿರಲಿಲ್ಲ. ಪುಟ್ಟ, ನಂಗೊಂದು ಅರ್ಥ ಆಗ್ತಾ ಇಲ್ಲ, ಈ ವಿಶಾಲ್ ಯಾರು? ಅದೇ ಚಿನ್ನು ಪ್ರೀತಿಸಿದ ಹುಡುಗ, ತಟ್ಟನೆ ಹೇಳಿದಳು. ಧನುಷ್ಗೆ ತಲೆ ತಿರುಗಿದಂತಾಗಿತ್ತು. ಧಾತ್ರಿ, ಏನು ಹೇಳ್ತಾ ಇದ್ದೀಯಾ? ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ಇಷ್ಟಕ್ಕೂ ನಿಂಗ್ಯಾಕೆ ಬತ್ತು ಈ ಅನುಮಾನ? ಅವರು ನಿನ್ನ ಗೆಳತಿನ ಮದುವೆ ಆಗೋರು ಕಣೆ. ನಿನ್ನ ಅನುಮಾನದ ಭೂತಕ್ಕೆ ಇಷ್ಟು ದಿನ ನಾನು ಕುರಿಯಾದೆ, ಈಗ ಆ ಪಾಪದ ಪ್ರಾಣಿನ ಲೈಟಾಗಿ ಮಡದಿ ಮೇಲೆ ಮುನಿದಿದ್ದ. ಇಲ್ಲ ಧನು, ನನ್ನ ಮನಸ್ಸು ಹೇಳ್ತಾ ಇದೆ ಇದೇ ಸತ್ಯ ಅಂತ. ನಾಳೇನೆ ಅಚ್ಚು ಜೊತೆ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಧಾತ್ರಿ, ನಿಂಗೆ ನಿಜವಾಗ್ಲೂ ಹುಚ್ಚು ಹಿಡಿದಿದೆ. ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ತೀಯ ನೀನು. ಯಾವುದಕ್ಕೂ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ. ಒಂದು ಸಲ ಹೀಗೆ ಅನುಮಾನದ ಕೈಗೆ ಬುದ್ಧಿ ಕೊಟ್ಟು ಏನಾಗಿದೆ ಅಂತ ನೆನಪಿದೆ ಅಲ್ವಾ? ದೀನಳಾಗಿ ಅವನೆಡೆಗೆ ದೃಷ್ಟಿಸಿದಳು ಹುಡುಗಿ. ಅವನ ಮಾತಿನ ಅಂತರ್ಯ ತಿಳಿಯದಷ್ಟು ಮುಗ್ಧಳಲ್ಲವಲ್ಲ ಅವಳು. ಅವನು ಎತ್ತಲು ನೋಡುತ್ತಿದ್ದ. ಏನೂ ಹೇಳದೆ ಅವನ ಕೈಗಳಿಂದ ಬಿಡಿಸಿಕೊಂಡು ಮೆಲ್ಲನೆ ಮಂಚದ ತುದಿಯಲ್ಲಿ ಕುಳಿತಳು. ಧನುಷ್ಗೂ ಅವನಾಡಿದ ಮಾತು ನೋವು ಕೊಟ್ಟಿತ್ತು. ಆದರೆ ಅವಳನ್ನು ಎಚ್ಚರಿಸಬೇಕಿತ್ತು. ಅವಳ ತಪ್ಪು ನಿರ್ಧಾರಗಳಿಂದ ದೂರವಿಡಬೇಕಿತ್ತಲ್ಲ. ಕಣ್ಣೀರ ಹನಿ ಒಂದೊಂದಾಗಿ ಧಾತ್ರಿಯ ಕೆನ್ನೆ ತೋರಿಸಿದರೆ ಮನಸ್ಸು ಬುದ್ಧಿಯ ನಡುವೆ ಧನುವಿನ ಮಾತುಗಳಿಗೆ ಬೇರೆಯದೇ ಅರ್ಥ ಕಟ್ಟುವ ಕಾಯಕ ಸಾಗುತ್ತಿತ್ತು. ಮೌನ ಮುರಿದಿದ್ದು ಧನುಷೇ. ಸಾರಿ ಪುಟ್ಟ, ನಿಂಗೆ ನೋವು ಕೊಡಬೇಕು ಅಂತಾಗ್ಲಿ ಹಿಂದೆ ಆದ ತಪ್ಪನ್ನು ಮತ್ತೆ ಮಾಡಬೇಡ ಅಂತ ಬೆರಳುಗಳನ್ನು ತನ್ನ ಒರಟು ಹಸ್ತದಲ್ಲಿ ಬಂಧಿಸುತ್ತಾ, ಪುಟ್ಟ, ಇದೆಲ್ಲ ಬಿಟ್ಟು ಬಿಡು. ಒಂದು ವೇಳೆ ಹರ್ಷನೇ ಚಿನ್ನು ಪ್ರೀತಿಸಿದ ಹುಡುಗನಾಗಿದ್ದರೆ ಅವಳು ಸುಮ್ಮನೆ ಇರ್ತಾ ಇದ್ಲಾ? ಹರ್ಷ ಸುಮ್ಮನೆ ಇರ್ತಾ ಇದ್ರಾ? ಯೋಚನೆ ಮಾಡು. ಯಾರ ಹತ್ರ ಹೇಳಿಲ್ಲ ಅಂದರೂ ಚಿನ್ನು ನನ್ನ ಹತ್ರ ಹೇಳ್ತಾ ಇದ್ಲು.
ಯಾವುದಕ್ಕೂ ಸರಿಯಾಗಿ ಯೋಚಿಸಿ ನಿರ್ಧಾರ ಮಾಡು. ನಿನ್ನ ಮಾತು ಇನ್ನೊಬ್ಬರಿಗೆ ನೋವು ಕೊಡಬಾರ್ದು ಆಯ್ತಾ ಎಂದಾಗ ಸರಿದನು, ನೋಡೋಣ ಏನಾಗುತ್ತೆ ಅಂತ ಎಂದು ಏನೋ ನಿರ್ಧರಿಸಿದವಳಂತೆ ಅವನ ಮಡಿಲಲ್ಲಿ ಮಗುವಾದಳು. ಕಿಟಕಿಯ ಸಂದಿಯಿಂದ ಇಣುಕುತ್ತಿದ್ದ ಸುಸ್ತಾದ ಚಂದಿರ ಕೂಡ ಮೋಡದೆಡೆಗೆ ಸರಿದಿದ್ದ. ಗುಡ್ ಮಾರ್ನಿಂಗ್ ಧಾತ್ರಿ. ಮನೆ ಎದುರು ಬೆಳೆದ ಗಿಡಗಳ ಹಸಿರೆಗಳ ಮೇಲಿನ ಮುತ್ತಿನ ಬಿಂದುವಿನೊಂದಿಗೆ ಆಡುತ್ತಿರುವ ಹೂಗಳನ್ನು ಕೀಳುತ್ತಾ ನಿಂತವಳನ್ನು ಹಿಂದಿನಿಂದಲೇ ತಬ್ಬುತ್ತಾ ಅಂದಾಗ ಅವಳು ನಗುತ್ತಲೇ, ಬೇಗ ಎಚ್ಚರಾಯ್ತಾ ಅಚ್ಚು, ಯಾಕೆ ನಿದ್ದೆ ಬಂದಿಲ್ವಾ? ಹಾಗೇನಿಲ್ಲ, ರಾತ್ರಿಯಿಡೀ ಚಿನ್ನು ಬಗ್ಗೆನೇ ಯೋಚಿಸ್ತಾ ಇದ್ದೆ. ಹರ್ಷ ಕೂಡ ಆ ಮಗುವಿನದ್ದೇ ಜಪ ಮಾಡ್ತಾ ಇದ್ದ. ಹರ್ಷಂಗೆ ಮಕ್ಕಳಂದ್ರೆ ಇಷ್ಟ ಇರಬೇಕು ಎಂದಿದ್ದಳು. ಅದೇನೇ ಇರಬೇಕು ಅಂತಿಲ್ಲ, ನಿಂಗೆ ಗೊತ್ತಿಲ್ವಾ ಅವರ ಬಗ್ಗೆ? ಅನುಮಾನದಿಂದಲೇ ಕೇಳಿದಳು. ಹಾಂ, ಗೊತ್ತು ಗೊತ್ತು, ಅವ್ರಿಗೆ ಮಕ್ಕಳಂದರೆ ಇಷ್ಟ, ತಡಬಡಿಸುತ್ತಾ ಹೇಳಿದಳು. ಅವಳ ಗಾಬರಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಳು ಧಾತ್ರಿ. ಹೂಬುಟ್ಟಿಯನ್ನು ಪಕ್ಕದಲ್ಲಿರಿಸಿ ಅರ್ಚನಾಳ ತನ್ನೆಡೆಗೆ ಎಳೆದುಕೊಂಡು, ಅಚ್ಚು ನಿಜ ಹೇಳು, ಹರ್ಷನ ಬಗ್ಗೆ ನಿಂಗೇನು ಗೊತ್ತು? ನಿಜವಾಗ್ಲೂ ಅವರು ನಿನ್ನ ಮದುವೆ ಆಗೋರು ಹೌದಾ? ಹಠಾತ್ತಾಗಿ ನುಸುಳಿ ಬಂದ ಪ್ರಶ್ನೆಗೆ ಕ್ಷಣ ವಿಚಲಿತಳಾದಳು ಸಾವರಿಸಿಕೊಂಡು, ನಿಂಗ್ಯಾಕೆ ಇಂಥ ಅನುಮಾನ? ನೋಡು ಅಚ್ಚು, ನಿಂಗೆ ಗೊತ್ತು ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರಲ್ಲ. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನಿಮ್ಮಿಬ್ಬರ ನಡುವೆ ಏನೋ ಸರಿಯಿಲ್ಲ. ಮದುವೆ ಆಗೋರು ಹೇಗೆಲ್ಲ ಇರ್ತಾರೆ ಅಂತ ನನಗೂ ಗೊತ್ತು. ಆದರೆ ನೀವು ಒಬ್ಬರು ಉತ್ತರ ಆದರೆ ಇನ್ನೊಬ್ಬರು ದಕ್ಷಿಣ. ಇಬ್ಬರೇ ಇದ್ದಾಗಲೂ ನೋಡಿದ್ದೀನಿ, ನಿನ್ನಿಷ್ಟಕ್ಕೆ ನೀನು, ಅವರಷ್ಟಕ್ಕೆ ಅವರು ಇರ್ತಾರೆ. What happened here Achu? ಮೊದಲೇ ಗೆಳತಿಯ ಅಚಾನಕ್ಕಾದ ಪ್ರಶ್ನೆಗೆ ಹೆದರಿದವಳು ಈಗ ನಿಡಿದಾದ ಉಸಿರನ್ನು ಹೊರದಬ್ಬಿ ಕೈಗಳೆರಡನ್ನು ತನ್ನೆದೆಯವರೆಗೂ ಮಡಚಿ ಧಾತ್ರಿಗೆ ಬೆನ್ನು ಮಾಡಿ ನಿಂತು, ಹೇಳ್ತೀನಿ ಧಾತ್ರಿ, ಹರ್ಷ ಅಂದರೆ ಅದು ಅವರ ನಿಜ ಹೆಸರಲ್ಲ. ಅವರ್ಯಾರು, ಅವರ ಹೆಸರೇನು ಒಂದು ನನಗೆ ಗೊತ್ತಿಲ್ಲ. ಧಾತ್ರಿಗೀಗ ಶಾಕ್ ಆಗಿತ್ತು. ಅಚ್ಚು ಎಂದಷ್ಟು ಹೇಳಿದವಳತ್ತ ತಿರುಗಿ, ಹೌದು ಧಾತ್ರಿ, ನಿಂಗೆ ಗೊತ್ತಲ್ಲ ನನಗೆ ಟೈಮ್ ಸಿಕ್ಕಾಗ ಅನಾಥಾಶ್ರಮಗಳಿಗೆ ಭೇಟಿ ಕೊಡೋ ಅಭ್ಯಾಸ ಇರೋದು. ಬಾಂಬೆಯಲ್ಲಿ ನನ್ನ ಪರಿಚಯದವರೊಬ್ಬರು ಅನಾಥಾಶ್ರಮ ಇದೆ, ಯಾವಾಗಲೂ ಹೋಗ್ತಾ ಇರ್ತೀನಿ. ಅಲ್ಲಿ ನನಗೆ ಈ ಹರ್ಷ ಸಿಕ್ಕಿದ್ರು. ಧಾತ್ರಿಯ ಮನದೊಳಗೆ ಏನೋ ಪಡೆದುಕೊಂಡ ಸಂಭ್ರಮ. ಮುಂದೇನು ಹೇಳುವಳು ಎಂಬ ಕುತೂಹಲದಿಂದಲೇ ನೋಡಿದಳು. ದೇವರೇ, ನಾನಂದುಕೊಂಡ ಹಾಗೆ ಹರ್ಷನೇ ವಿಶಾಲ ಆಗಿದ್ರೆ ಸಾಕು, ಕಾಣದ ನೂರು ದೇವರುಗಳಿಗೆ ಮನದಲ್ಲೇ ಮಣಿದಿದ್ದಳು. ಆ ಕ್ಷಣದಲ್ಲಿ ಹತ್ತಾರು ಹರಕೆ ಕೂಡ ಸಲ್ಲಿಕೆಯಾಗಿತ್ತು. ಅಚ್ಚು ಮಾತು ಮುಂದುವರಿಸುತ್ತಾ, ಅಲ್ಲಿನ ಮೇಲ್ವಿಚಾರಕರು ವಿಜಯ್ ಅಂತ, ನಮ್ಮೂರಿನವರೇ. ಹಾಗಾಗಿ ಅಲ್ಲಿರುವ ಎಲ್ಲರ ಬಗ್ಗೆನೂ ನನಗೆ ಗೊತ್ತು. ಹಾಗಾಗಿ ಹರ್ಷನ ಬಗ್ಗೆ ವಿಚಾರಿಸಿದೆ. ವಿಜಯ್ ಹೇಳಿದ್ರು, ಒಮ್ಮೆ ಅವರು ಊರಿಂದ ಬಾಂಬೆಗೆ ಬರುವ ಟೈಮಲ್ಲಿ ರಾತ್ರಿ ತುಂಬ ತಡವಾಗಿತ್ತಂತೆ. ರೋಡಲ್ಲಿ ಯಾರೋ ಪ್ರಜ್ಞೆ ತಪ್ಪಿ ಬಿದ್ದಿದ್ರಂತೆ. ಹೇಳಿ ಕೇಳಿ ವಿಜಯ್ ಅನಾಥಾಶ್ರಮದಲ್ಲಿರೋರು, ಕರುಣೆ ಉಕ್ಕಿ ಹರಿತಾ ಇರುತ್ತೆ. ಸೊ ವಿಜಯ್ ಇವರನ್ನು ತಮ್ಮ ಕಾರಲ್ಲಿ ಹಾಸ್ಪಿಟಲ್ಗೆ ಸೇರಿಸಿ ಅವರಿಗೆ ಪ್ರಜ್ಞೆ ಬರೋವರೆಗೂ ಜೊತೆ ಇದ್ರಂತೆ. ಆದರೆ ತಲೆಗಾದ ಬಲವಾದ ಏಟಿನಿಂದ ಆಗಲೇ ಅವರಿಗೆ ಹಳೆಯದೆಲ್ಲ ಮರೆತು ಹೋಗಿತ್ತು. ಏನು ಮಾಡಲು ತೋಚದೆ ಹರ್ಷನ ತನ್ನ ಜೊತೆಗೆ ಬಾಂಬೆಗೆ ಕರೆದುಕೊಂಡು ಬಂದು 3-4 ಡಾಕ್ಟರ್ಗೆ ತೋರಿಸಿದರು. ಏನು ಪ್ರಯೋಜನ ಆಗಿಲ್ಲವಂತೆ.
ಎಲ್ಲರೂ ಹೇಳೋದು ಅವರು ಮೊದಲಿದ್ದ ಪರಿಸರದಲ್ಲೇ ಇದ್ದರೆ ನೆನಪು ಮರುಕಳಿಸಬಹುದು ಅಂತ. ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ವಿಜಯ್ ನನಗೆ ಹರ್ಷನ ಜೊತೆಗೆ ಕರ್ಕೊಂಡು ಹೋಗಿ ಆ ಹಳ್ಳಿಯ ಪರಿಸರ ನೋಡಿದರೆ ಏನಾದರೂ ನೆನಪಾಗಬಹುದು ಅಂದರು. ನನಗೂ ಸರಿ ಅನ್ನಿಸ್ತು. ಆದರೆ ನಿಮಗೆಲ್ಲ ಏನಂತ ಪರಿಚಯ ಮಾಡಿಸ್ಲಿ ಗೊತ್ತಾಗದೆ ನನ್ನ ಹುಡುಬಿ ಅಂದೆ. ಸಾರಿ ಕಣೆ, ಬೇಕು ಅಂತ ಸುಳ್ಳು ಹೇಳಿಲ್ಲ, ಮುಖ ಕೆಳಗೆ ಹಾಕಿ ಹೇಳಿದಳು ಅರ್ಚನಾ. ಆದರೆ ಧಾತ್ರಿಗೆ ಅವಳು ಹೇಳಿದ ಸುಳ್ಳಿಗಿಂತ ಈಗ ಹೇಳಿದ ಸತ್ಯ ರೋಚಕವಾಗಿತ್ತು. ಮನದ ಯಾವುದೋ ಮೂಲೆಯಲ್ಲಿ ಸಣ್ಣ ಬೆಳಕಿನ ಕಿರಣ ಮಿಂಚಂತಾಗಿತ್ತು. ಧಾತ್ರಿ ಅನುಮಾನ ಮತ್ತಷ್ಟು ಬಲಗೊಳ್ಳುವುದರ ಜೊತೆಗೆ ಹರಿಣಿಯ ಜೀವನ ಇನ್ನೇನು ಸರಿಯಾಗುವುದೆಂಬ ಯೋಚನೆಯೇ ಅವಳನ್ನು ಪುಳಕಿತವಾಗುವಂತೆ ಮಾಡಿತ್ತು. ಧಾತ್ರಿ ಇನ್ನೂ ಆಗಿಲ್ವೇನಮ್ಮ, ಹೂ ತಗೊಂಡು ಬಾ, ದೇವರ ಪೂಜೆಗೆ ಒತ್ತಾಯಿತು. ಜಾನಕಮ್ಮನ ದನಿ ಇಬ್ಬರನ್ನು ಎಚ್ಚರಿಸಿತು. ಅಚ್ಚು ಬಾ, ಉಳಿದಿದ್ದು ಆಮೇಲೆ ಮಾತಾಡೋಣ ಎಂದವಳೆ ಅವಳ ಕೈ ಹಿಡಿದು ಮನೆಯತ್ತ ಸಾಗಿದಳು. ನಗುವಿನ ಚಲುಮೆಯಾಗಿ ಕನ್ನಡಿ ಎದುರು ನಿಂತು ಕಾಮನ ಬಿಲ್ಲಿನಂತ ಉಬ್ಬುಗಳಿಗೆ ಕಾಡಿಗೆ ಬಳಿಯುವಾಗಲೇ ಧನುಷ್ ಒಳಬಂದಿದ್ದ. ಅವಳ ನಿಂತ ಭಂಗಿ, ಹಾರಾಡುವ ಕೂದಲ ಮೋಡಿಗೆ ಒಳಗಾಗಿ ಕ್ಷಣ ಶಿಲೆಯಾಗಿದ್ದ. ಏನೇ ಬೇತಾಳ, ಇಷ್ಟೊಂದು ಖುಷಿಯಲ್ಲಿದ್ಯಾ? ಯಾವ ಬಕ್ರನ ಹಳ್ಳಕ್ಕೆ ತಳ್ಳೋ ಪ್ಲ್ಯಾನ್ ಮಾಡಿದ್ಯಾ? ಕಣ್ಣು ಮುಟುಕಿಸಿ ಕೇಳಿದ. ಧನು, ನಂಗೇನು ಅದೇ ಕೆಲಸನಾ? ಹಳ್ಳಕ್ಕೆ ಬಿದ್ದ ಒಂದು ಬಕ್ರನ್ನೇ ನನಗೆ ಸುಧಾರಿಸೋಕಾಗ್ತಾ ಇಲ್ಲ. ಅದೇ ಭಂಗಿಯಲ್ಲಿ ನಿಂತು ಅವನ ಕಡೆ ಕಣ್ಣು ತಿರುಗಿಸದೆ ಅಂದವಳ ಬಳಿ ಬಂದವ ಕೈಗಳೆರಡನ್ನು ತನ್ನದೇ ಮಟ್ಟಕ್ಕೆ ಬಿಗಿದು, ಅಂದರೆ ನಾನು ಬಕ್ರಾನಾ? ಅಯ್ಯೋ, ನಾನ್ಯಾವಾಗ ಹಾಗೆ ಹೇಳಿದೆ? ನೀನೇನು ಹೇಳಿಲ್ಲ, ಎಲ್ಲ ನಾನೇ ಅರ್ಥ ಮಾಡ್ಕೊಬೇಕು ಬಿಡು ಎನ್ನುತ್ತಾ ಕಾಡಿಗೆ ಡಬ್ಬವನ್ನು ಅವಳ ಕೈಗಳಿಂದ ಎಳೆದುಕೊಂಡು ಕಿರುಬೆರಳ ಸೋಕಿಸಿ ಅವಳ ಗಲ್ಲದ ಅತಿ ಕೆಳಗೆ ಇಟ್ಟಿದ್ದ. ನಾಚಿದಳು ಹುಡುಗಿ. ಈಗ ಸರಿ ಹೋಯ್ತು, ನನ್ನ ಹಾಗೆ ಬೇರೆ ಯಾರೂ ಬಕ್ರ ಆಗೋದು ಬೇಡ ಎಂದು ಅವಳ ಹಣೆ ಚುಂಬಿಸಿ ಹೊರನಡೆದಿದ್ದ. ತಲೆಯಾಡಿಸುತ್ತಾ ಮುಗುಳು ನಕ್ಕವಳು ಅವನಿಟ್ಟ ಕಪ್ಪು ಚುಕ್ಕೆಯನ್ನು ಸವರಿದಳು. ಕಣ್ಣಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದಳು. ಅಮ್ಮ ಸಾರಿ ಸಾರಿ ರೀ, ನೋಡಿಲ್ಲ. ಅರ್ಚನಾ ಹೊರ ಹೋಗುವುದಕ್ಕೂ ವರುಣ್ ಒಳ ಬರುವುದಕ್ಕೂ ಸರಿಯಾಗಿತ್ತು. ಇಬ್ಬರು ಮೊಬೈಲ್ ನೋಡುತ್ತಾ ಎದುರಾಗಿದ್ದವರು ಸರಿಯಾಗಿ ಡಿಕ್ಕಿ ಹೊಡೆದಿದ್ದರು. ಮೊದಲೇ ಯಾವುದೋ ರಸಗೊಬ್ಬರ ಸಿಗುತ್ತಿಲ್ಲ ಎಂದು ಚಡಪಡಿಸುತ್ತಾ ಧನುವಿನ ಬಳಿ ಹೇಳಲು ಬಂದವನಿಗೆ ಅರ್ಚನಾಳ ಸಾರಿ ಕೋಪ ತರಿಸಿದಂತೂ ಸುಳ್ಳಲ್ಲ. ಅರ್ಚನಾ ಕೂಡ ಹರ್ಷನ ಟೆನ್ಷನ್ನಲ್ಲಿ ಮುಳುಗಿದ್ದವಳಲ್ಲ. ಸೊ ಅವಳು ಅವನ ಪರಿಸ್ಥಿತಿಗೆ ಹೊರತಾಗಿರಲಿಲ್ಲ. ಆದರೆ ಅವಳು ಎಚ್ಚೆತ್ತು ಕ್ಷಮೆಯಾಚಿಸಿದಳು. ಏನ್ರಿ ಸಾರಿ ಏನು ಕಲ್ತಿಲ್ಲ ಅಂದ್ರು ಈ ಹುಡುಗಿರು ಸಾರಿ ಅನ್ನೋದನ್ನು ಮಾತ್ರ ಕಲ್ತಿರ್ತೀರ. ಕಣ್ಣನ್ನು ಏನು ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದೀರಾ ಹೇಗೆ? ಗಟ್ಟಿಯಾಗಿ ಹೇಳಿದ. ಅವನ ಮಾತು ಅವಳ ಪಿತ್ತ ನೆತ್ತಿಗೇರಿಸಿತು. ಹೌದ್ರಿ, ನಾನಂತೂ ಕಣ್ಣನ್ನು ತಲೆ ಮೇಲೆ ಇಟ್ಕೊಂಡು ಓಡಾಡ್ತೀವಿ, ನೀವೇನು ಕಣ್ಣನ್ನು ಜೇಬಲ್ಲಿ ಇಟ್ಕೊಂಡು ಓಡಾಡ್ತೀರಾ? ಹೆಣ್ಣು ಮಕ್ಕಳಿರೋ ಮನೆಗೆ ಬರೋವಾಗ ನೋಡ್ಕೊಂಡು ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಪ್ರಶ್ನೆಗೆ ಮರುಪ್ರಶ್ನೆ ಎಸೆದಿದ್ದಳು. ಅವನೇನು ಕಮ್ಮಿನಾ, ಹೇಳಿ ಕೇಳಿ ಹಳ್ಳಿ ಹುಡುಗ. ಅದು ಅಲ್ಲದೆ ಆ ಮನೆ ಅವನಿಗೆ ತನ್ನ ಸ್ವಂತ ಮನೆ ಇದ್ದಂತೆ. ಅವಳಾಡಿದ ಮಾತು ಅವನಿಗೆ ಸಹ್ಯವಾಗಿರಲಿಲ್ಲ. ಇದು ನನ್ನ ಫ್ರೆಂಡ್ ಮನೆ, ಯಾವಾಗ ಬೇಕಾದರೂ ಬರ್ತೀನಿ ಹೋಗ್ತೀನಿ, ಇದನ್ನೆಲ್ಲ ಕೇಳೋಕೆ ನೀವ್ಯಾರ್ರಿ ಎಂದಿದ್ದ.
ನಮ್ಮುಡುಗಿ ಹುಟ್ಟು ತರಲೆ ಬಿಟ್ಟಾಳ, ಜೊತೆಗೆ ಹಠವಾದಿ, ದುರಹಂಕಾರ ಅಲ್ಲದಿದ್ದರೂ ಸ್ವಲ್ಪ ಅಹಂಕಾರವಂತೂ ಇತ್ತಲ್ಲ. ಹಲೋ, ಇದು ನಂಗೂ ಫ್ರೆಂಡಿನ ಮನೇನೆ, ಹಾಗಂತ ಇನ್ನೂ ಹೇಳಲು ಹೋದವಳನ್ನು ತಡೆಯುತ್ತಾ, ನೋಡಿ ಬೆಳಗ್ಗೆ ಬೆಳಗ್ಗೆ ನನ್ನ ಮೂಡ್ ಆಫ್ ಮಾಡಬೇಡಿ, ನನಗೆ ಬೇರೆ ಕೆಲಸ ಇದೆ ಎಂದು ಮುಂದೆ ಹೊರಟವನನ್ನು ಕೈ ಅಡ್ಡ ಹಾಕಿ ತಡೆದು, ನೋಡಿದೀನಲ್ಲ ನಿಮ್ಮ ಊರು ಉದ್ಧಾರ ಮಾಡೋ ಕೆಲಸನ, ನಮಗೇನು ಕೆಲಸ ಇಲ್ವಾ? ನಿಮ್ಮ ಜೊತೆ ಜಗಳ ಆಡೋಕೆ ನನಗೇನು ಹುಚ್ಚ? ತಲೆ ಕೆರೆದುಕೊಂಡವ ಅವಳತ್ತ ಹುರಿಗಣ್ಣಲ್ಲೇ ನೋಡುತ್ತಾ, ಮತ್ತಿನ್ನೇನು, ನೀವು ಸರಿ ಇದ್ದೀರಾ ಈಗ? ಸುಮ್ಮನೆ ದಾರಿ ಬಿಡ್ರಿ. ಮೊದಲೇ ತೋಟಕ್ಕೆ ರಸಗೊಬ್ಬರ ಸಿಗ್ತಾ ಇಲ್ಲ, ನೀವು ನೋಡಿದರೆ ಜಗಳಕ್ಕೆ ನಿಂತಿದ್ದೀರಾ. ಇವತ್ತೇನಾದರೂ ನಾವು ಹೋಗೋದ್ರೊಳಗೆ ಗೊಬ್ಬರ ಖಾಲಿಯಾಗಬೇಕು ಆಗಿದೆ ನಿಮಗೆ ಎಂದಿದ್ದ. ಅಯ್ಯೋ, ಗೊಬ್ಬರ ತರೋಕೆ ಅಷ್ಟು ದೂರ ಯಾಕೆ ಹೋಗಬೇಕು, ನಿಮ್ಮ ತಲೆಯಲ್ಲೇ ಇದೆಯಲ್ಲ ಕೊಂಕಾಡಿದಳು. ಈಗಂತೂ ವರುಣ್ ಕೆಂಡಮಂಡಲನಾಗಿದ್ದ. ನೋಡಿ, ನನಗೆ ತಲೆ ಕೆಟ್ಟರೆ ಚೆನ್ನಾಗಿರಲ್ಲ, ಏನೋ ಹುಡುಗಿ ಅಂತ ಸುಮ್ಮನಿದ್ರೆ, ಇಲ್ಲಾಂದರೆ ಏನ್ರಿ ಮಾಡ್ತಾ ಇದ್ರಿ? ಕಾಲ್ ಕೆರೆದುಕೊಂಡು ಜಗಳಕ್ಕೆ ಬಂದಿದ್ದು ಅಲ್ಲದೆ ನನ್ನ ಮೇಲೆ ರೇಗ್ತೀರಾ? ನಂಗೂ ಕೋಪ ಬಂದರೆ ಚೆನ್ನಾಗಿರಲ್ಲ. ಜಗಮಂಡು ಹುಡುಗಿಯವಳು, ಏನ್ರಿ ಮಾಡ್ತೀರಾ? ಜಿದ್ದಿಗೆ ಬಿದ್ದವನಂತೆ ಕೆರಳಿ ಕೇಳಿದ. ಅರ್ಚನ ಸುತ್ತಮುತ್ತೆಲ್ಲ ಹುಡುಕಾಡಿ ಕೈಗೆ ಸಿಕ್ಕಿದ ಚಾಕು ಹಿಡಿದು ಅವನ ಹತ್ತಿರ ಬರುವುದಕ್ಕೂ ಒಳಗಿಂದ ಧಾತ್ರಿ ಬರುವುದಕ್ಕೂ ಸರಿಯಾಗಿತ್ತು. ಇಲ್ಲದಿದ್ದರೆ ವರುಣ್ ಜೀವ ಶಿವನ ಪಾದ ಸೇರುತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆಸ್ಪತ್ರೆಗಂತೂ ಅಡ್ಮಿಟ್ ಆಗ್ತಾ ಇದ್ದ. ಭದ್ರಕಾಳಿಯಂತೆ ಚಾಕು ಹಿಡಿದು ರೋಷದಿ ವರುಣ್ ಹತ್ತಿರ ನಡೆಯುವವಳ ಕಂಡು ಕ್ಷಣ ಮೈಜುಮ್ಮೆಂದಿತು ಧಾತ್ರಿಗೆ. ಓಡಿ ಬಂದವಳೆ ಅರ್ಚನಾಳ ಕೈ ಹಿಡಿದು ಚಾಕುವನ್ನು ಕಸಿದಿದ್ದಳು. ಅಚಾನಕ್ಕಾದ ಅವಳ ಹಿಡಿತಕ್ಕೆ ಎದರಿದವಳು ಕಾಲು ಜಾರಿ ಹೋಗಿ ಬಿದ್ದಿದ್ದು ಮಾತ್ರ ಅದೇ ವರುಣ್ ತೋಳಲಿ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡೋರೆ ಅಲ್ವಾ ಒಳ್ಳೆ ಸಂಗಾತಿಗಳಾಗೋದು. ಮೊದಲಿಗೆ ಕೋಪದಲ್ಲಿ ಕುದಿಯುತ್ತಿದ್ದವ ಅವಳ ಭಾರ ತಾಳದೆಯೋ ಇಲ್ಲ ಕೋಪಕ್ಕೋ ಅವಳನ್ನು ಬಳಸಿದ್ದ ಕೈಬಿಟ್ಟಿದ್ದ. ತಡಾರನೆ ನೆರಕುರುಳಿದ್ದಳು. ಅಮ್ಮ ನನ್ನ ಸೊಂಟ ಎನ್ನುತ್ತಾ ಧಾತ್ರಿ ಕೈ ಹಿಡಿದು ಸೋಫಾ ಮೇಲೆ ಕುಳಿತಿದ್ದಳು. ನಿಮ್ಮಿಬ್ಬರಿಗೇನಾದರೂ ತಲೆ ಕೆಟ್ಟಿದ್ಯಾ ಹೇಗೆ? ಚಾಕು ಜೊತೆ ಆಟ ಆಡ್ತಾರಾ? ಧಾತ್ರಿ ಕೋಪದಲ್ಲೇ ಗದರಿದಳು. ನೀನಿವತ್ತು ಬಂದಿಲ್ಲ ಅಂದರೆ ಇವನಿಗೆ ಒಂದು ಗತಿ ಕಾಣಿಸ್ತಾ ಇದ್ದೆ, ಹಲ್ಲು ಮಸೆದಳು ಅರ್ಚನಾ. ವರುಣ್ ಕೂಡ ಸಿಟ್ಟಲ್ಲೇ ಕಾಲಪ್ಪಳಿಸುತ್ತಾ ಧನುಷ್ನ ಹುಡುಕಿ ಹೋಗಿದ್ದ. ಅಂತೂ ಕೋಪದಿಂದ ಶುರುವಾದ ಮಾತು ಎಲ್ಲಿಗೋಗಿ ಮುಟ್ಟುತ್ತೋ ಆ ದೇವರಿಗೆ ಗೊತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.